ನಮ್ಮ ಉದ್ದೇಶ, ನಮ್ಮ ಸಿದ್ಧಾಂತ ಏನಂದರೆ, ಒಂದು ನೆಲಮಂಗಲದಲ್ಲಿ ನಗರಸಭೆ ಆಗಿದೆ. ನಗರಸಭೆ ವ್ಯಾಪ್ತಿಯಲ್ಲಿ ಇವತ್ತೇನು ಸಿ ಎ ಜಾಗ, ಪಾರ್ಕ್ ಜಾಗ ಇದೆ, ಇವತ್ತೆಲ್ಲ ಜಾಗಗಳು ಖಾತೆ ಮಾಡಿಸ್ಕೊಂಡಿದ್ದಾರೆ ಪ್ರಭಾವಿ ವ್ಯಕ್ತಿಗಳು ಅಂತ ದೂರು ಬಂದಿದೆ. ಒಂದು ಆ ಜಾಗ ಹೊರತುಪಡಿಸಿ ಯಾವುದೇ ಅಧಿಕಾರಿ ಮಾಡಿರಲಿ, ಯಾವುದೇ ರಾಜಕಾರಣಿ ಮಾಡಿರಲಿ, ತೆರವುಗೊಳಿಸಬೇಕು. ಪಾರ್ಕ್ ಜಾಗ ಡೆವಲಪ್ಮೆಂಟ್ ಆಗಬೇಕು, ಅಭಿವೃದ್ಧಿ ಆಗಬೇಕು. ಎರಡನೇದು, ಕಾರ್ಖಾನೆಗಳು ನೆಲಮಂಗಲದಲ್ಲಿ, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ. ಇವತ್ತು ಕಾರ್ಖಾನೆ ಸೋಂಪುರ ಹೋಬಳಿ, ನೆಲಮಂಗಲ ತಾಲೂಕಲ್ಲಿ ಸೋಂಪುರ ಹೋಬಳಿ ಅನ್ನೋದು ಒಂದು ಏನು ಕಾರ್ಖಾನೆ ಇದೆ, ಸುಮಾರು ಒಂದು ಎರಡು ಸಾವಿರ ಫ್ಯಾಕ್ಟ್ರಿಗಳಾಗಿದೆ. ಅಲ್ಲಿ ಕನ್ನಡಿಗರಿಗೆ ಏನು ಮಾಡ್ತಾ ಇದ್ದಾರೆ, ಕಸ ಗುಡಿಸಲಿಕ್ಕೆ, ಬಾತ್ರೂಮ್ ತೊಳೆಯಕ್ಕೆ ಮಾತ್ರ ತಗೊಂತಾ ಇದ್ದಾರೆ ಓದಿರೋದನ್ನ. ಇನ್ನು ಹೊರ ರಾಜ್ಯದವರಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಅದು ಈ ನಿಮ್ಮ ಮುಖಾಂತರ ಖಂಡಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳು, ನಮ್ಮ ರಾಜ್ಯಾಧ್ಯಕ್ಷ ಆದಂಥ ಪ್ರವೀಣ್ ಕುಮಾರ್ ಶೆಟ್ಟಿಯವರು, ನಮ್ಮ ಜಿಲ್ಲಾ ಸಮಿತಿಯವರು, ತಾಲೂಕು ಸಮಿತಿಯವರು ಎಲ್ಲರೂ ಒಗ್ಗೂಡಿ ನಿಮ್ಮಿಂದ ಮನವಿ ತಗೊಳ್ತಾ ಇದ್ದೀವಿ. ಏನಂದ್ರೆ, ನಿಮ್ಮ ಮುಖಾಂತರ ಅವರಿಗೆ ಒಂದು ತಿಳಿ ಹೇಳ್ತಾ ಇದ್ದೀವಿ. ಇವತ್ತಿಂದ ಎಚ್ಚೆತ್ಕೊಬೇಕು. ಫಸ್ಟು ನಮ್ಮ ತಾಲೂಕಲ್ಲಿ ನಮ್ಮ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳಿಗೆ ಕೆಲಸ ಸಿಗಬೇಕು. ಎರಡನೇ ಕನ್ನಡಿಗರಿಗಾಗಬೇಕು. ಮೂರನೇದು, ಯಾವುದೇ ಒತ್ತುವರಿ ಇದ್ದ ಜಾಗಗಳು, ಗೌರ್ಮೆಂಟ್ ಜಾಗಗಳು, ಒಂದು ಯಾರ ನಮ್ಮ ಸ್ನೇಹಿತರು ಕುಮಾರಣ್ಣವ್ರು ಹೇಳಿದ್ರು, ಬೇಗೂರು ಸ್ಮಶಾನ ಇರ್ಬೋದು, ಪಾರ್ಕ್ ಜಾಗ ಇರ್ಬೋದು, ಆಮೇಲೆ ಕೆ ಡಿ ಬಿ ಸಂಬಂಧಪಟ್ಟಿದ್ದು, ಇವೆಲ್ಲ ಹೋರಾಟ ಮಾಡ್ತೀವಿ. ಇವೆಲ್ಲ ನಿಮ್ಮ ಮುಖಾಂತರ ತಿಳಿಸ್ತೀವಿ. ಒಂದು ನಮಗೆ ಹೇಮಾವತಿ ನೀರಾವರಿ, ಅದೊಂದು ನೀರಾವರಿದೊಂದು ಅಜೆಂಡಾ ಇದೆ, ಅದು ಆಗ್ಬೇಕು. ಯಾಕೆಂದ್ರೆ ಕಾರ್ಖಾನೆ ಮಾಡಬೇಕು, ಕೆ ಡಿ ಬಿ ಅಕ್ವರೇಷನ್ ಮಾಡ್ಕೊಬೇಕಾದ್ರೆ ಅವತ್ತು ಅವ್ರು ಏನು ಮಾಡಿ ಹೇಮಾವತಿ ನೀರು ಕೊಡ್ತೀವಿ ಅಂತ ಮಾಡಿದ್ದಾರೆ ಹಲವು ಅಧ್ಯಕ್ಷರೇ.
ಹ್ಮ್ ಹೇಮಾವತಿ.
ಹೇಮಾವತಿ ಇವತ್ತು ಒಂದೊಂದು ಇಪ್ಪತ್ತ್ ಮೂವತ್ತಡಿಗೆ ಡಿಸ್ಟೆನ್ಸ್ ಅಲ್ಲಿ ಬೋರ್ ಹಾಕಿದ್ರೆ ಇವತ್ತು ಭೂಮಿ ಕುಸಿತಾ ಇದೆ. ಏನಕ್ಕೆ ಅಂತ ಅಂದ್ರೆ ಇಪ್ಪತ್ತು ಇಪ್ಪತ್ತಡಿ ದೂರಕ್ಕೆ ಬೋರ್ ಹಾಕೊಂಡು ಎಲ್ಲಿ ಉಳಿತದೆ ಭೂಮಿ, ಎಲ್ಲಿ ಯಾವ ಅಡಿಪಾಯ ಉಳಿತದೆ? ಇದರಿಂದ ನಾವೇನು ನಿಮ್ಮ ಮುಖಾಂತರ ಏನು ಕೇಳ್ಕೊಂತ ಇದ್ದೀವಿ ಅಂದ್ರೆ, ಇವತ್ತು ಹೇಮಾವತಿ ನೀರು ಬೇಕು ನಮ್ಮ ನೆಲಮಂಗಲ ತಾಲೂಕಿಗೆ. ಎಲ್ಲ ಕೆರೆ ಕಟ್ಟೆಗಳು ಅಚ್ಚುಕಟ್ಟಾಗಬೇಕು ನಿಮ್ಮ ಮುಖಾಂತರ ಕೇಳ್ಕೊಂತ ಇದ್ದೀವಿ. ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ನಮ್ಮ ಸೈನಿಕರು, ಯಾವುದೇ ಸಮಸ್ಯೆ ಇದ್ರೂ ಎಲ್ಲ ಒಗ್ಗೂಡ್ತೀವಿ. ಆಮೇಲೆ ರೈತ ಪರವಾಗಿ ಕೆಲಸ ಆಗಬೇಕು. ತಾಲೂಕು ಆಫೀಸ್ ಇರ್ಬೋದು, ನಗರಸಭೆ ಇರ್ಬೋದು, ಎನ್ ಡಿ ಆಫೀಸ್ ಇರ್ಬೋದು, ಸಬ್ ರಿಜಿಸ್ಟರ್ ಆಫೀಸ್ ಇರ್ಬೋದು, ರೈತರಿಗೆ ಮೊದಲನೇ ಆದ್ಯತೆ ಕೊಡಬೇಕು. ರೈತ ನಮ್ಮ ದೇಶದ ಬೆನ್ನೆಲುಬು. ಇನ್ನು ಕಾರ್ಖಾನೆಯಲ್ಲಿ ಪ್ರತಿಯೊಂದು ಕಾರ್ಖಾನೆಯಲ್ಲಿ ಕನ್ನಡಿಗರಿರಬೇಕು, ನಮ್ಮ ಸ್ಥಳೀಯ ಮೊದಲಿರಬೇಕು. ಈಗ ಹಿಂದಿನ ಎಲೆಕ್ಷನ್ ಬಂದು ಎಲೆಕ್ಷನ್ ಬಂದಾಗ ಏನ್ ಮಾಡ್ತಾರೆ, ಈಗ ನಮ್ಮ ಪದಾಧಿಕಾರಿಗಳು ಎಲ್ಲ ರಾಜಕಾರಣದಲ್ಲೂ ಇದ್ದಾರೆ, ಆಮೇಲೆ ಎಲ್ಲ ಪಾರ್ಟಿ ಇದ್ದಾರೆ. ಅದರಿಂದ ನಾವೇನ್ ಮಾಡೋದು, ಒಂದ್ ಎರಡು ಮೂರು ತಿಂಗಳು ನೋಡಪ್ಪ ರಾಜಕಾರಣ ಮಾಡಿ ಸ್ಥಳೀಯ ಚುನಾವಣೆಗಳು ಬಂದಾಗ ಅಂತೇಳಿ ಅದು ಬಿಟ್ರೆ ಯಾವುದೇ ಸಂಘಟನೆ ಕುಂಠಿತ ಆಗಿಲ್ಲ. ನಮ್ಮ ರಾಜ್ಯಾಧ್ಯಕ್ಷರು ಕ್ರಾಂತಿಕಾರಿ ಹೋರಾಟಗಾರಿದ್ದಾರೆ. ಆಮೇಲೆ ಎಲ್ಲ ನಮ್ಮ ಶಿಸ್ತಿನ ಸಿಪಾಯಿಗಳು. ಇವಾಗ ಸೌಹಾರ್ದ ಭೇಟಿ ಕರೆದ ಜಿಲ್ಲಾಧ್ಯಕ್ಷ ಬಂದ್ರು ಅಂತೇಳಿ ಪರಿಚಯ ಕರೆದಿದ್ದೀವಿ. ಅದು ಬಿಟ್ರೆ ಮುಂದಿನ ಯಾಕೆ ನೀವೇ ನೋಡಿದ್ರಿ ಮಾಧ್ಯಮಗಳು, ಹದಿನೆಂಟು ವರ್ಷ ಸಂಘಟನೆ ಆಯ್ತು. ಹದಿನೆಂಟು ವರ್ಷ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟರು ಸಾರಥ್ಯದಲ್ಲಿ ಇದ್ದೀವಿ. ಅವತ್ತು ನಾನು ತಾಲೂಕು ಅಧ್ಯಕ್ಷ ಆಗಿದ್ದೆ, ಇವತ್ತು ತಾಲೂಕು ಅಧ್ಯಕ್ಷ ರಾಘವೇಂದ್ರ ಇದ್ದಾರೆ. ಎಲ್ಲ ನಮ್ಮ ಸೈನಿಕರು ಎಲ್ಲರೂ ಸಹ ಎಲ್ಲ ಅಧ್ಯಕ್ಷರೇ ಇಲ್ಲಿ.
ಎಲ್ಲರೂ ಅವರವರ ಶಕ್ತಿ ಎಲ್ಲರೂ ಇದೆ. ಆ ಶಕ್ತಿಗೆ ಮುಂದೆ ಎಳ್ಕೊಂಡು ಹೋಗ್ತೀವಿ. ತೇರ್ ಹೆಂಗೆ ಎಳಿಬೇಕು ಅಂತೇಳಿ ಎಳಿತೀವಿ ತೇರ್ನ. ಎಲ್ಲಿ ಅನ್ಯಾಯ ಇದೆ ಅಲ್ಲಿ, ಎಲ್ಲಿ ಭ್ರಷ್ಟಾಚಾರ ಇದೆ ಅಲ್ಲಿ ನಾವು ಸಿಂಹ ಸ್ವಪ್ನ ನುಗ್ತೀವಿ ಮುಂದಕ್ಕೆ. ಇರ್ಬೋದು, ಇನ್ನೊಂದು ಇರ್ಬೋದು, ಭೂಗಳ ಗಂಟೆ ಏನಿಲ್ಲ, ಯಾರೇ ಇರ್ಬೋದು, ಯಾವುದೇ ಏನೇ ಒಂದು ಭೂಗಳು ಇರ್ಬೋದು, ಅವ್ರಿಗೆ ಗಂಟೆ ಏನಿಲ್ಲ, ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ಅಷ್ಟೇ. ರೈತರ ಜಮೀನು ಈಗ ವ್ಯವಸಾಯ ಮಾಡಿದ್ರೆ ಜೀವನ ಹೇಗೆ ಮಾಡ್ತಾರೆ? ಈಗ ಊಟ ಮಾಡ್ಬೇಕು ನಾವು, ಊಟ ಮಾಡ್ಬೇಕಾದ್ರೆ ಎಲ್ಲ ಜಮೀನು ವಶಪಡಿಸ್ಕೊಂಡ್ರೆ ಎಲ್ಲೂ ವ್ಯವಸಾಯ ಮಾಡಕ್ಕೆ ಎಲ್ಲಿರ್ತಾರೆ? ಇದಕ್ಕೆ ಪ್ರತಿಯೊಬ್ಬರನ್ನು ಎಚ್ಚೆತ್ಕೊಬೇಕು. ಈಗ ಒಬ್ಬ ಒಂದು ಒಂದು ಲೇಔಟ್ ಮಾಡ್ತಾರೆ, ಎರಡು ಎಕರೆ ಲೇಔಟ್ ಮಾಡಿದಾಗ ಗ್ರೀನ್ ನಕ್ಷೆ ಏನ್ ಹೇಳುತ್ತೆ? ತರ್ಟಿ ಫಾರ್ಟಿ ಸೈಟ್ ಮಾಡಲಿ, ಸಿಕ್ಸ್ಟಿ ಫಾರ್ಟಿ ಮಾಡಲಿ, ಅಲ್ಲಿ ಇಪ್ಪತ್ತು ಗುಂಟೆ ಜಾಗ ಪಾರ್ಕ್ ಮಾಡಬೇಕು ಅಂತ ಕಾನೂನು ಅಡಿಯಲ್ಲಿದೆ ಆಕ್ಟ್ ಪ್ರಕಾರ. ಅದು ಮಾಡ್ತಾ ಇದ್ದಾರಾ? ಮಾಡ್ತಿಲ್ಲ. ಅದಕ್ಕೆ ಏನ್ ಮಾಡಬೇಕು? ಪ್ರತಿಯೊಬ್ಬರು ಮಾಧ್ಯಮ ಮಿತ್ರರು ಇರ್ಬೋದು, ಸಂಘಟನೆ ಇರ್ಬೋದು, ಯಾವುದೇ ಪದಾಧಿಕಾರಿ ಇರ್ಬೋದು, ಈ ಸಪೋರ್ಟ್ ಮಾಡಬೇಕು. ಇವತ್ತು ಗಾಳಿ ಬೇಕಲ್ವ ಮನುಷ್ಯರಿಗೆ? ಗಾಳಿ ಬೆಳಕಬೇಕು. ಗಾಳಿ ಬೆಳಕಿಲ್ಲ ಎಲ್ಲಿ ಉಸಿರಾಡಕ್ಕಾಗುತ್ತೆ? ಪೊಲ್ಯೂಷನ್ ಸಾಯ್ತಾನೆ. ಸಾಯೋದ್ ಬೇಡ ಅಂತೇಳಿ ಗಂಟೆ ಎಚ್ಚರಿಕೆ ಗಂಟೆ ಕೊಡ್ತಾ ಇಲ್ಲ, ಉಳಿಸಿ ಅಷ್ಟೇ. ಸಿ ಎ ಪಾರ್ಕ್ ಜಾಗ ಉಳಿಸಿ ಅಂತ ನಿಮ್ಮಲ್ಲಿ ಮನವಿ ನಿಮ್ಮ ಮುಖಾಂತರ ಕೇಳ್ಕೊಂತಾ ಇದ್ದೀನಿ.